ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು Time and Work related problems ನೋಡೋಣ. ಇದು ಎಲ್ಲ ಆ್ಯಪ್ಟಿಟ್ಯೂಡ್ ಎಕ್ಸಾಮ್ಸ್, competitive ಎಕ್ಸಾಮ್ಸ್ಗೂ ಹೆಲ್ಪ್ ಆಗುತ್ತೆ ಆ್ಯಪ್ಟಿಟ್ಯೂಡ್ ಸೆಕ್ಷನಲ್ಲಿ. Like for example TET exam ಆಗಲಿ, S S C exam ಆಗಲಿ, R R B, ಅದಾದಮೇಲೆ ನೆಕ್ಸ್ಟ್ S B I, ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೂ ಹೆಲ್ಪ್ ಆಗುತ್ತೆ. ಸೊ Time and Work ಏನು, ಈ ರಿಲೇಟೆಡ್ ಪ್ರಾಬ್ಲಮ್ಸ್ನೆಲ್ಲ ಇವತ್ತು ಸಾಲ್ವ್ ಮಾಡೋಣ. ಓಕೆ, Time and Work ಅಂದರೆ ಸಿಂಪಲ್. ಸೊ ಇದು speed speed is equal to distance by time formula ನಿಮಗೆಲ್ಲರಿಗೂ ಗೊತ್ತಿದೆ ಅನಿಸುತ್ತೆ. Speed is equal to distance by time. ಇದೊಂದು ಫಾರ್ಮುಲಾದಿಂದನೇ ನಾವು ಎಲ್ಲ ಎಂಥ ಕ್ವಶನ್ ಕೊಟ್ಟರು ಸಾಲ್ವ್ ಮಾಡ್ಬೋದು. ಇದೊಂದು ಫಾರ್ಮುಲಾನ ನೀವು ನೆನ್ಪಿಟ್ಕೋಬೇಕಾಗುತ್ತೆ. ಇದು ತುಂಬ ಇಂಪಾರ್ಟೆಂಟ್ ಫಾರ್ಮುಲಾ ಆಗಿರುತ್ತೆ. ಇದನ್ನು ನೀವು ನೋಟ್ ನೋಟ್ ಡೌನ್ ಮಾಡಿ ಇಟ್ಕೊಳ್ಳಿ. ಸೊ ಈಗ ಇದು ಈ ಫಾರ್ಮುಲಾದಿಂದ ಪ್ರಾಬ್ಲಮ್ಸ್ ಹೆಂಗೆ ಸಾಲ್ವ್ ಮಾಡೋದು ಅಂತ ನೋಡೋಣ. ಈಗ ನನ್ನ ಹತ್ರ ಒಂದು ನಾಲ್ಕು ಕ್ವಶನ್ಸ್ ಇದ್ದಾವೆ. ಆಪ್ಟಿಟ್ಯೂಡ್ ಪ್ರೀವಿಯಸ್ ಇಯರ್ ಕ್ವಶನ್ಸ್ ಕೇಳಿರೋ ಕ್ವಶನ್ಸ್ಗಳೇ ಇವು. ಸೊ ಇವನ್ನ ನೋಡೋಣಂತೆ, ಒನ್ ಬೈ ಒನ್ ನೋಡೋಣ. ಒಂದು ನಾಲ್ಕು ಕ್ವಶನ್ ಇದ್ದಾವೆ. ಓಕೆ ಓಕೆ ಫಸ್ಟ್ ಕ್ವಶನ್ ಇದೆ. ಓಕೆ, ಇದನ್ನು ಓಕೆ ಫಸ್ಟ್ ಕ್ವಶನ್ ನೋಡೋಣ ಅಂತ. ಸೊ ಇವ್ರು ಏನು ಕೇಳಿದ್ದಾರೆ, ಎ ಅನ್ನೋನೊಬ್ಬ ಇದ್ದಾನೆ. A can do a work in fifteen days and B can do a work in twenty days. So if they work together for four days, what fraction of work is left? Okay, first ಇವ್ರು ಏನು ಕೇಳಿದ್ದಾರೆ ಅಂದರೆ, ಎ ಅನ್ನೋನೊಂದು ಒಬ್ಬ ಇದ್ದಾನೆ, ಅವನು ಒಂದು ಕೆಲಸನ ಹದಿನೈದು ದಿನದಲ್ಲಿ ಮಾಡ್ತಾನೆ. ಅದೇ ಥರ ಬಿ ಅನ್ನೋನಿದ್ದಾನೆ, ಅವನು ಒಂದು ಕೆಲಸನ ಇಪ್ಪತ್ತು ದಿನದಲ್ಲಿ ಮಾಡ್ತಾನೆ. ಈಗ ಅವರಿಬ್ಬರು ಒಟ್ಟಿಗೆ ಕೆಲಸ ಮಾಡಿದರೆ ಆ ಕೆಲಸದಲ್ಲಿ ಎಷ್ಟು ಭಾಗ ಕೆಲಸ ಉಳಿದಿರುತ್ತೆ ಅಂತ ಕೇಳಿದ್ದಾರೆ. ಸೊ ಇದನ್ನು ಒನ್ ಬೈ ಒನ್ ಏನೇನು ಕೊಟ್ಟಿದ್ದಾರೆ ಅಂತ ನೋಟ್ ಡೌನ್ ಮಾಡ್ಕೊಳ್ತಾ ಹೋಗೋಣ ಅಂತ. ಸೊ ಎ ಏನು ಕೇಳಿದ್ದಾರೆ, ಒಂದು A can do a work in fifteen days. So A ಅನ್ನೋನು ಹದಿನೈದು ದಿನದಲ್ಲಿ ಒಂದು ಕೆಲಸ ಮಾಡಿದರೆ ಒಂದು ದಿನದಲ್ಲಿ ಒನ್ ಬೈ ಫಿಫ್ಟೀನ್ ಪಾರ್ಟ್ನ ಮಾಡಿರ್ತಾನೆ ಅಲ್ವಾ. ಸೊ ಈಗ ಇದೊಂದು ಸರ್ಕಲ್, ಒಂದು ಕಂಪ್ಲೀಟ್ ಸರ್ಕಲ್ ಅಂದ್ಕೊಳ್ಳಿ. ಒಂದು ಕೆಲಸ ಹದಿನೈದು ದಿನದಲ್ಲಿ ಇದೊಂದು ಫುಲ್ಲು ಕಂಪ್ಲೀಟ್ ಮಾಡಿದರೆ ಒಂದು ದಿನದಲ್ಲಿ ಒಂದರ ಹದಿನೈದರ ಭಾಗ ಅಷ್ಟು ಕಂಪ್ಲೀಟ್ ಮಾಡ್ತಾನೆ ಅಂತ. ಓಕೆ, ಸೊ ಸಿಮಿಲರ್ಲಿ ಬಿ ಏನು ಮಾಡ್ತಾನೆ, ಬಿ ಒಂದು ದಿನದಲ್ಲಿ ಒನ್ ಬೈ ಟ್ವೆಂಟಿ ಹತ್ತು ಕೆಲಸ ಮಾಡ್ತಾನೆ. ಸೊ ಈಗ they work together for four days. Okay, ನಾಲ್ಕು ದಿನದ ತನಕ ಇಬ್ಬರು ಒಟ್ಟಿಗೆ ಕೆಲಸ ಮಾಡ್ತಾರೆ. ಇದನ್ನು ನೋಡೋಣಂತೆ. ಈಗ ಎ ಮತ್ತು ಬಿ ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡ್ತಾರೆ ಅಂತ ನೋಡೋಣ. Okay, so A one by ಎಷ್ಟಿದೆ? ಫಿಫ್ಟೀನ್ ಇದೆ. So B one by twenty ಇದೆ. ಇವರಿಬ್ಬರನ್ನು ಕೂಡಿಸಿದರೆ ಒಂದು ದಿನದಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಅಂತ ಗೊತ್ತಾಗುತ್ತಲ್ವಾ? ಸೊ ಫಿಫ್ಟೀನ್ ಮತ್ತು ಟ್ವೆಂಟಿ ಎಲ್ ಸಿ ಎಮ್ ಎಷ್ಟಾಗುತ್ತೆ? ಸೊ ಸಿಕ್ಸ್ಟಿ ಆಗುತ್ತೆ ಅಲ್ವಾ? So sixty. So fifteen four za sixty plus twenty three za sixty, right? So seven by sixty. So ಒಂದು ದಿನದಲ್ಲಿ ಏಳರು ಸೆವೆನ್ ಬೈ ಸಿಕ್ಸ್ಟಿ ಹತ್ತು ಕೆಲಸ ಮಾಡ್ತಾರೆ ಒಂದು ದಿನದಲ್ಲಿ. ಇವ್ರೇನು ಕೇಳಿರೋದು ನಾಲ್ಕು ದಿನದಲ್ಲಿ ಕೆಲಸ ಎಷ್ಟು ಮಾಡ್ತಾರೆ ಅಂತ, ಒಟ್ಟಿಗೆ ಕೆಲಸ ಮಾಡಿದರೆ ಅಂತಲ್ವಾ? Seven by sixty into four ಏನಾಗುತ್ತೆ? ಫೋರ್ ಒನ್ ಝ ಫೋರ್ ಫಿಫ್ಟೀನ್ ಝ ಆಗುತ್ತೆ. ಸೊ ಏನಾಯಿತು? ಸೆವೆನ್ ಬೈ ಫಿಫ್ಟೀನ್ ಆಯಿತು. ಇದು ಎಷ್ಟು? ನಾಲ್ಕು ದಿನದಲ್ಲಿ ಕೆಲಸ ಮಾಡಿರೋದು. ಓಕೆ, ಈಗ ಇದರಲ್ಲಿ ಟ್ರಿಕ್ ಏನಿದೆ ಅಂದರೆ, ಇವ್ರು ಕೇಳಿರೋದು ಎಷ್ಟು ಕೆಲಸ ಉಳೀತು ಅಂತ, ನೀವು ಕ್ಯಾಲ್ಕುಲೇಟ್ ಮಾಡಿರೋದು ನಾಲ್ಕು ದಿನದಲ್ಲಿ ಎಷ್ಟು ಕೆಲಸ ಮಾಡಿದ್ದಾನೆ ಅಂತ. ಸೊ ಇಲ್ಲಿ ಆಪ್ಷನ್ ಕೂಡ ಕೊಟ್ಟಿದ್ದಾರೆ ಸೆವೆನ್ ಬೈ ಫಿಫ್ಟೀನ್ ಅಂತ, ಬಟ್ ಇದು ಆನ್ಸರ್ ಅಲ್ಲ. ಯಾಕೆ ಅಂದರೆ ಇದು ನಾಲ್ಕು ದಿನದಲ್ಲಿ ಮಾಡಿರೋ ಕೆಲಸ, ಅವ್ರು ಕೇಳ್ತಿರೋದು ಉಳ್ದಿರೋ ಕೆಸ್ ಕೆಲಸ ಎಷ್ಟು ಅಂತ. ಸೊ ಉಳ್ದಿರೋದಂದರೆ ಒಂದು ಫುಲ್ ಕೆಲಸದಲ್ಲಿ ಏಳರ ಹದಿನೈದನ್ನು ಕಳೆದ್ರೆ ಸೊ ಎಷ್ಟು ಉಳಿಯುತ್ತೆ? Fifteen, fifteen minus seven, eight by fifteen ಉಳಿಯುತ್ತಲ್ವ? So eight by fifteen ನಿಮ್ಮ ಆನ್ಸರ್ ಆಗಿರುತ್ತೆ. ಸೊ ಈ ಥರ time and work related ಪ್ರಾಬ್ಲಮ್ಸ್ಗಳು ಕೇಳ್ತಾರೆ. ಓಕೆನಾ? ನಿಮಗೆ ಅರ್ಥ ಆಯಿತು ಅನಿಸುತ್ತೆ. ಇನ್ನೊಂದು ಸತಿ ನೋಡೋಣಂತೆ. ಎ ಏನು ಕೊಟ್ಟಿದ್ದಾರೆ? ಹದಿನೈದು ದಿನದಲ್ಲಿ ಒಂದು ಕೆಲಸ ಮಾಡ್ತಾನೆ. ಸಿಮಿಲರ್ಲಿ ಬಿ ಇಪ್ಪತ್ತು ದಿನದಲ್ಲಿ ಒಂದು ಕೆಲಸ ಮಾಡ್ತಾನೆ. ಇಬ್ಬರು ನಾಲ್ಕು ದಿನದ ತನಕ ಒಟ್ಟಿಗೆ ಕೆಲಸ ಮಾಡಿದರೆ ಉಳಿದಿರೋ ಕೆಲಸ ಎಷ್ಟು? ಸೊ ಇದನ್ನು ನೀವು ಅಂಡರ್ಲೈನ್ ಮಾಡ್ಕೊಳ್ಳಿ, ಅವಾಗ ನಿಮಗೆ ಕ್ಲೀನಾಗಿ ಅರ್ಥ ಆಗುತ್ತೆ ಏನು ಕೇಳಿದ್ದಾರೆ ಕ್ವಶನಲ್ಲಿ ಅಂತ. ಸೊ ಈಗ ಇದರಲ್ಲಿ ಸೆವೆನ್ ಬೈ ಫಿಫ್ಟೀನ್ ಅಂತ ಎಷ್ಟೊಂದು ಜನ ಕರೆಕ್ಟಾಗಿ ಮಾಡಿರ್ತಾರೆ, ಆಪ್ಷನ್ ನೋಡಿಬಿಟ್ಟು ಅದೇ ಅಲ್ವಾ ಅಂತ ಹಾಕೋರು ಎಷ್ಟೊಂದು ಜನ ಇರ್ತಾರೆ. So that is why I am saying. So ಈ ಥರ ಒಂದು ಕ್ವಶನ್ ಇದೆ. ಸೊ ಇವೆಲ್ಲ ಪ್ರೀವಿಯಸ್ಲಿ ಕೇಳಿರೋ ಅಂಥ ಕ್ವಶನ್ಸ್ಗಳೇ ನಾನು ಪಿಕ್ ಮಾಡಿರೋದು. ಸೊ ಈಗ ಎರಡನೇ ಕ್ವಶನ್ ಕೇ ನೋಡೋಣಂತೆ. ಸೊ ಓಕೆ, ಹ್ಞೂ ಎರಡನೇ ಕ್ವಶನ್. ಓಕೆ, ಇಲ್ಲೇನು ಕೇಳಿದ್ದಾರೆ? ಎ ಅನ್ನೋನೊಬ್ಬ ಇದ್ದಾನೆ, ಓಕೆನಾ? ಅವನೇನು ಮಾಡ್ತಾ ಇದ್ದಾನೆ? ಎರಡು ಸ್ಟೇಷನ್ ಇದ್ದಾವೆ. Okay, let's say X and Y ಅಂತ ಎರಡು ಸ್ಟೇಷನ್ ಇದ್ದಾವೆ. ಓಕೆ, ಇವನು ಎ ಅನ್ನೋನು ಏನು ಮಾಡ್ತಾ ಇದ್ದಾನೆ? ಇವೆರಡು ಸ್ಟೇಷನ್ ಮಧ್ಯ ರೈಲ್ವೆ ಟ್ರ್ಯಾಕ್ ಹಾಕೋಕ್ಕೆ ಹದಿನಾರು ದಿನ ತಗೊಳ್ತಾನೆ, ಸಿಕ್ಸ್ಟೀನ್ ಡೇಸ್. ಯಾರು? ಎ.
ಅದಾದಮೇಲೆ ಬಿ ಅದೇ ರೈಲ್ವೆ ಟ್ರ್ಯಾಕ್ನ ಹನ್ನೆರಡು ದಿನದಲ್ಲಿ ಹಾಕ್ತಾನೆ. ಹನ್ನೆರಡು ದಿನದಲ್ಲಿ ಯಾರು ಹಾಕ್ತಾನೆ? ಬಿ ಹಾಕ್ತಾನೆ. ಓಕೆ, ಅದಾದಮೇಲೆ ಸಿ ಅನ್ನೋನೊಬ್ಬ ಇದ್ದಾನೆ, ಅವನು ಎಷ್ಟು ದಿನದಲ್ಲಿ ಹಾಕ್ತಾನೆ ಅಂತ ಗೊತ್ತಿಲ್ಲ ನಮಗೆ. ಬಟ್ ಇವ್ರೇನು ಕೇಳಿದ್ದಾರೆ, ಎ ಬಿ ಸಿ ಮೂರು ಜನ ಸೇರ್ಕೊಂಡು ನಾಲ್ಕೇ ದಿನದಲ್ಲಿ ಮುಗಿಸ್ತಾರಂತೆ ರೈಲ್ವೆ ಟ್ರ್ಯಾಕ್ ಹಾಕೋದನ್ನ. ಹಂಗಾದರೆ ಸಿ ಒಬ್ಬನೇ ಎಷ್ಟು ದಿನದಲ್ಲಿ ಕೆಲಸ ಮಾಡ್ತಾನೆ ಅಂತ ಕ್ವಶನ್ ಕೇಳಿರೋದು. ಇನ್ನೊಂದು ಸತಿ ಹೇಳ್ತೀನಿ, ಅರ್ಥ ಆಗಿಲ್ಲ ಅಂದರೆ. ಎ ಏನು ಮಾಡ್ತಾನೆ, ಎಕ್ಸ್ ಎರಡು ಸ್ಟೇಷನ್ ಮಧ್ಯ ಹದಿನಾರು ದಿನಕ್ಕೆ ಹದಿನಾರು ದಿನದಲ್ಲಿ ಒಂದು ರೈಲ್ವೆ ಟ್ರ್ಯಾಕ್ ಹಾಕ್ತಾನೆ. ಅದೇ ಥರ ಬಿ ಅನ್ನೋನು ಹನ್ನೆರಡು ದಿನದಲ್ಲಿ ಒಂದು ರೈಲ್ವೆ ಅದೇ ರೈಲ್ವೆ ಟ್ರ್ಯಾಕ್ನ ಹಾಕ್ತಾನೆ. ಆದರೆ ಎ ಬಿ ಸಿ ಮೂರು ಜನ ಸೇರ್ಕೊಂಡು ನಾಲ್ಕೇ ದಿನದಲ್ಲಿ ಹಾಕ್ತಾರೆ. ಸೊ ಈಗ ನನಗೆ ಎ ಒಂದು ದಿನ ಎಷ್ಟು ದಿನದಲ್ಲಿ ಕೆಲಸ ಮಾಡ್ತಾನೆ ಅಂತ ಗೊತ್ತು, ಬಿ ಎಷ್ಟು ದಿನದಲ್ಲಿ ಕೆಲಸ ಮಾಡ್ತಾನೆ ಅಂತ ಗೊತ್ತು, ಬಟ್ ಸಿ ಎಷ್ಟು ದಿನದಲ್ಲಿ ಕೆಲಸ ಮಾಡ್ತಾನೆ ಅಂತ ಗೊತ್ತಿಲ್ಲ. ಅದನ್ನೇ ಇವ್ರು ಕಂಡುಹಿಡಿಯೋಕೆ ಕೇಳಿದ್ದಾರೆ. ಓಕೆನಾ? ಸೊ ಈಗ ನೋಡೋಣಂತೆ. ಈಗ ನಾಲ್ಕೇ ದಿನದಲ್ಲಿ ಕೆಲಸ ಮಾಡ್ತಾರಂತೆ. ಈಗ ಎ ಬಿನ ಒಂದು ದಿನದಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಅಂತ ನೋಡೋಣ. ಈಗ ಓಕೆ, ನಿಮಗೆ ಹೆಂಗೆ ಹೇಳೋದು ಅಂದರೆ, ಈಗ A plus B plus C ಇವರು ನಾಲ್ಕು ದಿನದಲ್ಲಿ ಕೆಲಸ ಮಾಡ್ತಾರೆ. ಈಗ ನನಗೆ ಎ ಬಿ ಗೊತ್ತಲ್ವಾ? ಈಗ ಎ ಮತ್ತು ಬಿನ ಎ ಮತ್ತು ಬಿ ಇವರಿಬ್ಬರೇ ನಾಲ್ಕು ದಿನದಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಅಂತ ಕಂಡುಹಿಡಿದ್ರೆ, ಇದನ್ನು ನಾಲ್ಕು ದಿನದಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಅಂತ ಕಂಡುಹಿಡಿದ್ರೆ ಸಿದು ಕಂಡುಹಿಡಿಬೋದಲ್ವ ನಾವು? ಸೊ ಆ ಲಾಜಿಕ್ ಹಾಕ್ತಾಯಿದ್ದೀನಿ ನಾನು. ಸೊ ಈಗ ಎ ಎ ಬಂದುಬಿಟ್ಟು ಒನ್ ಬೈ ಸಿಕ್ಸ್ಟೀನ್, ಓಕೆನಾ? ನೆಕ್ಸ್ಟ್ ಬಿ ಬಂದುಬಿಟ್ಟು ಒನ್ ಬೈ ಟ್ವೆಲ್ ಅಲ್ವಾ, ಪ್ಲಸ್ ಒನ್ ಬೈ ಟ್ವೆಲ್. ಈಗ one by sixteen one by twelve ಏನು ಇವರ ಒಂದು ದಿನದ ಕೆಲಸ. ಓಕೆ, ಪ್ಲಸ್ ಸಿ ಕೆಲಸ, ಸಿ ಕೆಲಸ ಹಿಂಗೆ ಇಟ್ಕೊಂಡಿರೋಣ. ಈಗ ನಾಲ್ಕು ದಿನದ ಕಂಪ್ಲೀಟ್ ಕೆಲಸ ಮುಗಿದ್ರೆ ಒಂದು ದಿನದಲ್ಲಿ ಇದು ಒನ್ ಆಗುತ್ತಲ್ವ? ಒಂದು ದಿನದಲ್ಲಿ ಎ ಒನ್ ಬೈ ಸಿಕ್ಸ್ಟೀನ್ ಮಾಡ್ತಾನೆ, ಬಿ ಒನ್ ಬೈ ಟ್ವೆಲ್ ಮಾಡ್ತಾನೆ, ಸಿ ಸ್ಪೀಡು ಏನೋ ಒಂದು ಇಟ್ಕೊಂಡಿರೋಣ. ಸೊ ಒನ್ ಬೈ ಸಿ ಅಂತಲೇ ಇಟ್ಕೋಣ. ಓಕೆನಾ? ಈಗ ಓಕೆ, ಈಗ ಎ ಬಿ ಕಂಬೈನ್ಡ್ ಒಂದೇ ದಿನದಲ್ಲಿ ಎಷ್ಟು ಕೆಲಸ ಮಾಡ್ತಾರೆ ಅಂತ ನೋಡೋಣ. ಈಗ ಓಕೆ, ಇದು ಒಂದು ದಿನದಲ್ಲಿ ಒನ್ ಬೈ ಫೋರ್ ಕೆಲಸ ಮಾಡ್ತಾರಲ್ವ ಇವರು, ಯಾರು? ಇದು A B and C combined. Okay, one by sixteen plus one by twelve ಏನಾಗುತ್ತೆ?
ಎಲ್ ಸಿ ಎಮ್ ತೊಗೊಳೋಣ. ಸಿಕ್ಸ್ಟೀನ್ ಮತ್ತು ಟ್ವೆಲ್ ಎಲ್ ಸಿ ಎಮ್ ಎಷ್ಟಿರುತ್ತೆ? ತರ್ಟಿ ಟು ಬರಲ್ಲ, ಫಾರ್ಟಿ ಏಯ್ಟ್ ಬರುತ್ತಾ? ಹಾಂ, ಫಾರ್ಟಿ ಏಯ್ಟ್ ಬರುತ್ತೆ. ಓಕೆ, ಇದು ಸಿ ಕೆಲಸ ಅಲ್ವಾ? C is equal to one by four, forty eight ಇದೆ. Sixteen three za forty eight, twelve four za forty eight ಅಲ್ವಾ? Okay, plus C is equal to one by four ಅಲ್ವಾ? So seven by forty eight, seven by forty eight ಇದು ಈ ಕಡೆ ಕಳ್ಸೋಣ ಅಂತೆ. ಈಗ ಸಿ ನಮಗೆ ಬೇಕಲ್ವಾ, ಇದು ಆರ್ ಎಚ್ ಎಸ್ಗೆ ಹೋದರೆ one by four minus seven by forty eight is equal to ನನ್ನ ಸಿ ಸಿ ಕೆಲಸ ಸಿಕ್ಬಿಡುತ್ತೆ, ಹೌದಲ್ವಾ? ಈಗ ಸಿ ಕೆಲಸ ಇದನ್ನು ಎಲ್ ಸಿ ಎಮ್ ಹಾಕಿದ್ರೆ ಫಾರ್ಟಿ ಏಯ್ಟೇ ಆಗುತ್ತೆ, ಫೋರ್ ಎಷ್ಟು ಆಗುತ್ತೆ, four one za four twelve za twelve minus seven ಆಗುತ್ತೆ, equal to C. So C ಕೆಲಸ ಎಷ್ಟಕ್ಕೆ ಮಾಡ್ತಾನೆ? Five by forty eight. ಇದು ಏನು ಇಲ್ಲೇನು ಹಾಕಿದ್ವಿ ನಾವು? ಒಂದು ಒಂದು ದಿನದ ಕೆಲಸ ಅಂತಲೇ ತಗೊಳ್ಳಿ. ಓಕೆ, ಒನ್ ಬೈ ಸಿ ಅಂತ ತಗೊಳ್ರಿ, ಏನಾದ್ರು ತಗೊಳ್ರಿ. ಓಕೆ, ಒನ್ ಬೈ ಸಿ ಅಂತಲೇ ತಗೊಳ್ರಿ. ಸಿ ಏನು ಮಾಡ್ತಾನೆ? ಒಂದು ದಿನಕ್ಕೆ ಐದು ಬೈ ನಲವತ್ತೆಂಟು ಕೆಲಸ ಮಾಡ್ತಾನೆ. ಸೊ ಈಗ ಕಂಪ್ಲೀಟ್ ಫುಲ್ಲು ಕೆಲಸ ಮಾಡೋಕ್ಕೆ ಇದನ್ನು ರೆಸಿಪ್ರೋಕಲ್ ಮಾಡ್ಬೇಕು ತಾನೆ. ಈಗ ಎ ಒನ್ ಸಿಕ್ಸ್ಟೀನ್ ಡೇಸಿಗೆ ಕೆಲಸ ಮಾಡ್ತಾನೆ ಅಂದರೆ ಒಂದು ದಿನದ ಕೆಲಸ ಎಷ್ಟು? One by sixteen. ಈಗ ಸಿ ಒಂದು ದಿನಕ್ಕೆ ಫೈವ್ ಬೈ ಫಾರ್ಟಿ ಏಯ್ಟ್ ಕೆಲಸ ಮಾಡ್ತಾ ಇದ್ದಾನೆ. ಸೊ ಈಗ ಪೂರ್ತಿ ಕೆಲಸ ಎಷ್ಟಕ್ಕೆ ಮಾಡ್ತಾನೆ? ಫಾರ್ಟಿ ಏಯ್ಟ್ ಬೈ ಫೈವ್ ಮಾಡ್ತಾನೆ, ಹೌದಲ್ವಾ? ಸೊ ಇಲ್ಲಿ ಆಪ್ಷನ್ ನೋಡಿದರೆ ಫಾರ್ಟಿ ಏಯ್ಟ್ ಬೈ ಫೈವ್ ಎಲ್ಲರೂ ಇದೆಯಾ ನೋಡಂತೆ. ಈಗ nine nine one za nine, nine by five ಅಷ್ಟೇ ಆಗುತ್ತೆ. Nine two za eighteen, eighteen by five days ಅಲ್ಲ, ನೈನ್ ತ್ರೀ ಝ. ಸೊ ಇದು ಎಷ್ಟಾಗುತ್ತೆ? ಸಾರಿ, ಇದು five nine za forty five, forty five plus two forty seven ಆಗಲ್ಲ, five nine za forty five plus ಆಗೋದಿಲ್ಲ, five nine za forty five plus three forty eight. So ಇದಿದೆ ಅಲ್ವಾ? So nine into three by five. So ಇದು ಆಪ್ಷನ್ ಆಗಿರುತ್ತೆ, nine three by five. So ನಿಮಗೆ ಅರ್ಥ ಆಗಿಲ್ಲ ಅನ್ಕೊತೀನಿ, ಇನ್ನೊಂದು ಸತಿ ಹೇಳ್ತೀನಿ. ಈಗ ಎ ಹದಿನಾರು ದಿನಕ್ಕೆ ಒಂದು ಕೆಲಸ ಮಾಡ್ತಾನೆ, ಬಿ ಹನ್ನೆರಡು ದಿನಕ್ಕೆ ಒಂದು ಕೆಲಸ ಮಾಡ್ತಾನೆ. ಈಗ ಸಿ ಎಷ್ಟು ದಿನಕ್ಕೆ ಕೆಲಸ ಮಾಡ್ತಾನೆ ಅಂತ ನಮಗೆ ಗೊತ್ತಿಲ್ಲ. ಬಟ್ ಎ ಬಿ ಸಿ ಮೂರು ಜನ ಸೇರ್ಕೊಂಡು ನಾಲ್ಕೇ ದಿನಕ್ಕೆ ಒಂದು ಕೆಲಸ ಮಾಡ್ತಾರೆ. ಈಗ ನಾನು ಹೆಂಗೆ ಕಂಡುಹಿಡಿಯೋದು ಅಂದರೆ, ಈಗ ನನಗೆ ಗೊತ್ತಿದೆ ಎ ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡ್ತಾನೆ, ಒನ್ ಬೈ ಟ್ವೆಲ್ ಕೆಲಸ ಮಾಡ್ತಾನೆ. ಬಿ ಎಷ್ಟು ಕೆಲಸ ಮಾಡ್ತಾನೆ, one by six one by twelve one by sixteen A B ಕೆಲಸ ಮಾಡ್ತಾರೆ ಒಂದು ದಿನಕ್ಕೆ. ಸಿ ಎಷ್ಟು ಮಾಡ್ತಾನೆ, ಒನ್ ಬೈ ಸಿ ಕೆಲಸ ಮಾಡ್ತಾನೆ. ಆಮೇಲೆ ಇವರು ಕಂಪ್ಲೀಟ್ ಕೆಲಸ ಒನ್ ಬೈ ಫೋರ್ತ್ ಆಗುತ್ತೆ ಅಲ್ವಾ. ಈಗ ನಾಲ್ಕು ದಿನಕ್ಕೆ ಒಂದು ಕೆಲಸ ಮಾಡಿದರೆ ಒಂದು ದಿನಕ್ಕೆ ಒನ್ ಬೈ ಫೋರ್ ಕೆಲಸ ಆಗುತ್ತೆ. ಅದೇ ಥರ ಈಗ ಇವೆರಡು ಎಲ್ ಸಿ ಎಮ್ ತಗೊಂಡು ಸಾಲ್ವ್ ಮಾಡಿದರೆ ಇದು seven by forty eight plus one by C is equal to one by four ಆಯಿತು. ಈಗ ಸಿ ಕಡೆನೇ ಒನ್ ಬೈ ಸಿ ಕಡೆನೇ ಇಟ್ಕೊಂಡು ಏನಾಗುತ್ತೆ, ಇದನ್ನು ಆ ಕಡೆ ಕಳಿಸ್ತೀನಿ. One by four minus seven by forty eight is equal to one by C. Okay, ಇದು ಏನಾಗುತ್ತೆ ಫಾರ್ಟಿ ಏಯ್ಟ್ ಬೈ ಫೈವ್ ಆಗುತ್ತೆ, forty five by forty eight ಆಗುತ್ತೆ. ಈಗ ನಾನು ಇದು ಒಂದು ದಿನದ ಕೆಲಸ ಆಯಿತು, ಅವರು ಕಂಪ್ಲೀಟ್ ಕೆಲಸ ಕೇಳಿದ್ದಾರೆ ಇಲ್ಲಿ, alone can do the job ಅಂತ. ಸೊ ಏನಾಗುತ್ತೆ ಫಾರ್ಟಿ ಏಯ್ಟ್ ಬೈ ಫೈವ್ ಆಗುತ್ತೆ. ಇದು ಅವರು ಇದರಲ್ಲಿ ಮಿಕ್ಸ್ಡ್ ಫ್ರ್ಯಾಕ್ಷನಲ್ಲಿ ಕೇಳೋದ್ರಿಂದ five nine za forty five, forty five plus three forty eight, forty eight by five. So this is the answer. So ಎರಡು ಕ್ವಶನ್ ಆಯಿತು. ಈಗ ಮೂರನೇ ಕ್ವಶನ್ ನೋಡೋಣಂತೆ. ಸೊ ಇದು ಕಾನ್ಸೆಪ್ಟ್ಸ್ ಕ್ಲಿಯರ್ ಮಾಡ್ಕೊಳಕ್ಕೆ, ಈಗ ಈ ಕಾನ್ಸೆಪ್ಟ್ಸ್ ಕ್ಲಿಯರ್ ಆದರೆ ನಿಮಗೆ ಈಸಿಯಾಗಿ ನಿಮಗೆ ಅರ್ಥ ಆಗುತ್ತೆ, ಸಾಲ್ವ್ ಮಾಡ್ತೀರಾ ನೀವೇ. ಓಕೆ, ಹ್ಞೂ ಇದು ನೋಡೋಣಂತೆ. ಬೇಕಾದರೆ ನೋಡೋದಾದರೆ ಒಂದು ಒಂದು ನಿಮಿಷ ನೋಡಿ ಬೇಕಾದರೆ ಇದನ್ನು ಹಿಂಗೆ ಸಾಲ್ವ್ ಮಾಡಿದ್ದೀನಿ ಅಂತ. ಓಕೆನಾ? ಸೊ ಈಗ ಮೂರನೇ ಕ್ವಶನ್ ಹೋಗೋಣಂತೆ. ಇಲ್ಲೇನು ಕೇಳಿದ್ದಾರೆ, ಸೇಮ್ ಎ ಬಿ ಮೂರು ಜನ ಇರ್ತಾರೆ. ಮೂರು ಜನ ಏನು ಮಾಡ್ತಾರೆ, ಎ ಇಪ್ಪತ್ತು ದಿನಕ್ಕೆ ಕೆಲಸ ಮಾಡ್ತಾನೆ, ಬಿ ಮೂವತ್ತು ದಿನಕ್ಕೆ ಅದೇ ಕೆಲಸ ಮಾಡ್ತಾನೆ, ಸಿ ಅರವತ್ತು ದಿನಕ್ಕೆ ಅದೇ ಕೆಲಸ ಮಾಡ್ತಾನೆ. ಮೂರು in how many days can A do the work? Okay, A ಎಷ್ಟು ದಿನದಲ್ಲಿ ಕೆಲಸ ಮಾಡ್ಬೋದು if assisted by B and C in every third day? So ಈ ಕ್ವಶನ್ ಒಂದು ಸ್ವಲ್ಪ ಚೆನ್ನಾಗಿದೆ. ಏನಂದರೆ ಈಗ ಎ ಎಷ್ಟು ದಿನ ಕೆಲಸ ಮಾಡ್ತಾನೆ, ಈಗ ಎ ಸಪೋಸ್ ಫಾರ್ ಎಕ್ಸಾಂಪಲ್ ನಾನು ಹೇಳ್ತಿರೋದು, ಈಗ ಆರು ದಿನ ಕೆಲಸ ಮಾಡ್ತಾನೆ ಅಂದ್ಕೊಳ್ಳಿ, ಆರು, ಓಕೆನಾ? ಆರು ದಿನಕ್ಕೆ ಇವ್ರು ಹೇಳ್ದಂಗೆ ಕೆಲಸ ಮಾಡ್ತಾನೆ. ಅದರಲ್ಲಿ ಏನು ಮಾಡ್ತಾರೆ ಅಂದರೆ ಎ ಎರಡು ದಿನ ಮಾಡ್ತಾನೆ, ಬಟ್ ಮೂರನೇ ದಿನ ಎ ಜೊತೆ ಬಿ ಸಿನೂ ಇರ್ತಾರೆ, ಎ ಬಿ ಸಿ ಇರ್ತಾರೆ, ಎರಡು ಇನ್ನು ಮಿಕ್ಕಿದ್ದೆರಡು ದಿನ ಎ ಅಷ್ಟೇ ಇರ್ತಾನೆ. ಸೇಮ್ ಇಲ್ಲೂ ಅಷ್ಟೇ, ಇಲ್ಲಿ ಎ ಇರ್ತಾನೆ, ಇಲ್ಲಿ ಎ ಬಿ ಸಿ ಮೂರು ಜನ ಇರ್ತಾರೆ. ಸೊ ಈ ಥರ ಎಷ್ಟು ದಿನಕ್ಕೆ ಕೆಲಸ ಮುಗಿಸ್ತಾರೆ ಅಂತ ಕ್ವಶನ್ ಕೇಳಿರೋದು. ಸೊ ಮಾಡುವ, ಓಕೆ, ಇದೇ ಲಾಜಿಕ್ನ ನಾವು ಬಳಸೋಣಂತೆ. ಓಕೆನಾ? ಈಗ ಪರ್ ತ್ರೀ ಡೇಸಿಗೆ ನಾವು ಕ್ಯಾಲ್ಕುಲೇಟ್ ಮಾಡಿದರೆ ಎಷ್ಟು ದಿನಕ್ಕೆ ಅಂತ ನಮಗೆ ಸಿಕ್ಬಿಡುತ್ತೆ ಅಲ್ವಾ? ಈಗ ಮೂರು ದಿನಕ್ಕೆ ಒಂದು ಇಂಟರ್ವಲ್ ಅಂತ ಅಂದ್ಕೊಳ್ಳಿ, ಒಂದು ಸ್ಪ್ಯಾನ್ ಅಂತ ಅಂದ್ಕೊಳ್ಳಿ. ಯಾಕೆಂದರೆ ಈಗ ಮೂರು ದಿನದಲ್ಲಿ ಏನು ಎ ಎರಡು ದಿನ ಕೆಲಸ ಮಾಡ್ತಾನೆ, ಎ ಬಿ ಸಿ ಒಂದಿನ ಕೆಲಸ ಮಾಡ್ತಾರೆ. ಅದಕ್ಕೆ ಈಗ ಎ ಎರಡು ದಿನಕ್ಕೆ ಎಷ್ಟು ಕೆಲಸ ಮಾಡ್ತಾನೆ ಅಂತ ನೋಡೋಣಂತೆ. ಸೊ ಎ ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡ್ತಾನೆ, ಒನ್ ಬೈ ಟ್ವೆಂಟಿ ಅಲ್ವಾ? One by twenty into two ಎರಡು ದಿನಕ್ಕೆ ಟೂ ಆಗುತ್ತಲ್ವಾ? So A for two days two days ಎಷ್ಟು ಕೆಲಸ ಮಾಡ್ತಾನೆ? ಒನ್ ಬೈ ಟೆನ್ ಮಾಡ್ತಾನೆ. ಅದೇ ರೀತಿ ಎ ಬಿ ಸಿ ಮೂರು ಜನ ಸೇರ್ಕೊಂಡು ಒಂದು ದಿನದಲ್ಲಿ ಎಷ್ಟು ಕೆಲಸ ಮಾಡ್ತಾರೆ? A plus B plus C ಅದೇನಾಗುತ್ತೆ? One by twenty plus one by thirty plus one by sixty. L C M ಏನಾಗುತ್ತೆ? ಸಿಕ್ಸ್ಟಿ ಆಗುತ್ತೆ. Two three za three two za six one za, okay, six by sixty ಆಗುತ್ತೆ, ಒನ್ ಬೈ ಟೆನ್ ಆಗುತ್ತಲ್ವಾ? So A B C for one day ಏನಾಗುತ್ತೆ? ಒನ್ ಬೈ ಟೆನ್ ಆಗುತ್ತೆ. ಈಗ ಎ ಎರಡು ದಿನಕ್ಕೆ ಒನ್ ಒನ್ ಬೈ ಟೆನ್ ಮಾಡಿದರು, ಎ ಬಿ ಸಿ ಒಂದು ದಿನಕ್ಕೆ ಏನ ಏನು ಮಾಡಿದರು? ಒನ್ ಬೈ ಟೆನ್ ಮಾಡಿದರು. ಈಗ ಪರ್ ತ್ರೀ ಡೇಗೆ ಎಷ್ಟು ಕೆಲಸ ಮಾಡ್ತಾರೆ ಅಂತ ಕ್ಯಾಲ್ಕುಲೇಟ್ ಮಾಡೋಣ. ಇದು ಈ ಈ ಸ್ಪ್ಯಾನ್ ಇದೆಯಲ್ವಾ, ಈ ಸ್ಪ್ಯಾನ್ ಎ ಎರಡು ದಿನ, ಎ ಬಿ ಸಿ ಒಂದು ದಿನ, ಇದನ್ನು ಕ್ಯಾಲ್ಕುಲೇಟ್ ಮಾಡ್ತೀನಿ ನಾನು. ಸೊ ಏನಾಯಿತು? ಎ ಎರಡು ದಿನದ ಕೆಲಸ ಎಷ್ಟು? ಒನ್ ಬೈ ಟೆನ್ ಆಯಿತು. So B A B C ಒಂದು ದಿನದ ಕೆಲಸ ಎಷ್ಟಾಯಿತು? ಒನ್ ಬೈ ಟೆನ್ ಆಯಿತು. ಇದೇನಾಯಿತು? ಟೂ ಬೈ ಟೆನ್ ಆಯಿತು, ಒನ್ ಬೈ ಫೈವ್ ಆಯ್ತಲ್ವಾ? ಸೊ ಒನ್ ಬೈ ಫೈವ್, ಓಕೆನಾ? ಇವ್ರು ಎಷ್ಟು ಮಾಡಿ ಈಗ ನೋಡೋಣಂತೆ. ಈಗ ತ್ರೀ ಡೇಸಿಗೆ ಎಷ್ಟು ಕೆಲಸ ಮಾಡಿದರು? ಒನ್ ಬೈ ಫೈವ್ ಕೆಲಸ ಆಯಿತು, ಒನ್ ಬೈ ಫೈವ್ ಕೆಲಸ ಆಯಿತು ಅಲ್ವಾ? ಈಗ ಕಂಪ್ಲೀಟ್ ಕೆಲಸ ಎಷ್ಟಕ್ಕೆ ಮಾಡ್ತಾರೆ? Same speed is equal to distance by time formula. ಇದೇನಾಯಿತು? Time ಆಯ್ತಲ್ವಾ? ಓಕೆನಾ? ಇದೇನಾಯಿತು? ಸ್ಪೀಡ್ ಆಯಿತು ಅಲ್ವಾ? ಫೈವ್ ಸ್ಪೀಡ್ ಆಯಿತು, ಇದು ಡಿಸ್ಟೆನ್ಸ್ ಆಯಿತು. ಸೊ ಈಗ ಮೂರು ದಿನಕ್ಕೆ ಒನ್ ಬೈ ಫೈವ್ ಕೆಲಸ ಮಾಡಿದರೆ ಈಗ ಒಂದು ಕಂಪ್ಲೀಟ್ ಕೆಲಸ ಮಾಡೋಕ್ಕೆ ಎಷ್ಟಾಯಿತು? ತ್ರೀ ಇಂಟು ಫೈವ್ ಆಗುತ್ತಲ್ವಾ? ಸೊ ತ್ರೀ ಇಂಟು ಫೈವ್ ಅಂದರೆ ಫಿಫ್ಟೀನ್ ಡೇಸ್. ಸೊ ಇದು ಒಂದು ಪೂರ್ತಿ ಕೆಲಸಕ್ಕೆ ಎಷ್ಟು ದಿನ ತಗೊಂತಾರೆ? Five into three. So fifteen ಡೇಸಿಗೆ ಒಂದು ಕಂಪ್ಲೀಟ್ ಕೆಲಸ ಮುಗಿಸ್ತಾರೆ. So answer is B. So A B C ಅನ್ನೋರು ಮೂರು ಜನ ಇದ್ದರು. ಎವ್ರಿ ಥರ್ಡ್ ಡೇಗೆ ಬಿ ಸಿ ಜೊತೆಗೆ ಸೇರ್ಕೊಂತಿದ್ರು. ಅದಕ್ಕೆ ಎದು ಎರಡು ದಿನದ ಲೆಕ್ಕ ಹಾಕಿದೆ, ಎ ಬಿ ಸಿದು ಒಂದು ದಿನದ ಲೆಕ್ಕ ಹಾಕಿದೆ. ಆನ್ಸರ್ ಎಷ್ಟು ಸಿಕ್ತು? ಒನ್ ಬೈ ಫೈವ್ ಸಿಕ್ತು. ಈಗ ಮೂರು ದಿನಕ್ಕೆ ಒನ್ ಬೈ ಫೈವ್ ತಗೊಂಡ್ರೆ ಈಗ ಟೋಟಲ್ ಕೆಲಸ ಎಷ್ಟಕ್ಕೆ ಮಾಡ್ತಾರೆ? ಈಗ ಒನ್ ಬೈ ಫೈವ್ ಕೆಲಸ ಮಾಡೋಕ್ಕೆ ಮೂರು ದಿನ ತಗೊಂಡ್ರು, ಒಂದು ಪೂರ್ತಿ ಕೆಲಸ ಮಾಡೋಕ್ಕೆ ಎಷ್ಟು ತಗೊಂತಾರೆ? ತ್ರೀ ಇಂಟು ಫೈವ್ ಅಲ್ವಾ? So that is the thing, right? ಇನ್ನೊಂದು ಕ್ವಶನ್ ಮಾಡೋಣ, ಲಾಸ್ಟ್ ಕ್ವಶನ್, ಓಕೆ. ಇದು related to price. Okay, every every question ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಇನ್ಕ್ಲೂಡ್ ಆಗಿದೆ, ಸೊ ಅದಕ್ಕೆ ತೊಗೊಂಡಿರೋದು. Time and work related. So ಇಷ್ಟು ಕ್ವಶನ್ಸ್ ಮಾಡಿದರೂ ನೀವು ಆರಾಮ್ಸೆ ಬೇರೆ ಕ್ವಶನ್ಸ್ ಬಂದರೂ same speed is equal to distance by time ನೆನ್ಪಿಟ್ಕೊಳ್ರಿ, ಮಾಡಿರಿ ಅಷ್ಟೇ, ಮತ್ತೇನಿಲ್ಲ. ಓಕೆ, ಎ ಕೇಳಿದರೆ A can do a piece of work in six days. Okay, B ಎಷ್ಟು ಮಾಡಿದ್ದಾರೆ? Eight days. ಆಮೇಲೆ ಎ ಆ್ಯಂಡ್ ಬಿ ಇಬ್ಬರು ಸೇರಿಸಿ ಮೂರು ಸಾವಿರದ ಇನ್ನೂರು ರೂಪಾಯಿ ಕೆಲಸ ಮಾಡ್ತಾರಂತೆ. Okay, with the help of C they completed the work in three days. How much to be paid for C? Okay, ಹಾಂ ಮಾಡೋಣ. ಏನು ಕೇಳಿದ್ದಾರೆ? ಎ ಎಷ್ಟು ಮಾಡ್ತಾನೆ? ಒನ್ ಬೈ ಸಿಕ್ಸ್ ಮಾಡ್ತಾನೆ. ಬಿ ಎಷ್ಟು ಮಾಡ್ತಾನೆ? ಒನ್ ಬೈ ಏಯ್ಟ್ ಮಾಡ್ತಾನೆ. ಸಿ ಎಷ್ಟು ಮಾಡ್ತಾನೆ? ಒನ್ ಬೈ ಎಕ್ಸ್ ಮಾಡ್ತಾನೆ. ಯಾಕೆಂದರೆ ನಮಗೆ ಗೊತ್ತಿಲ್ಲ ಸಿ ಸ್ಪೀಡ್. ಓಕೆ, ಸೇಮ್ ಇದ್ಯಾವುದೋ ಯಾವ ಕ್ವಶನಲ್ಲಿ ಮಾಡಿದ್ವಿ? ಈ ಕ್ವಶನಲ್ಲಿ ಮಾಡಿದ್ವಾ? ಹಾಂ, ಈ ಕ್ವಶನಲ್ಲಿ ಒನ್ ಬೈ ಸಿ ಎಲ್ಲಿ ಮಾಡಿದ್ವಿ? ಹಾಂ, ಯಾವುದೋ ಕ್ವಶನಲ್ಲಿ ಮಾಡಿದ್ವಲ್ಲ. ಹಾಂ, ಓಕೆ ಬಿಡಿ, ಹೋಗಲಿ. ಹ್ಞೂ ಸಿ ಒನ್ ಬೈ ಎಕ್ಸ್ ಮಾಡ್ತಾನೆ. ಈಗ ಎ ಬಿ ಸಿ ಮೂರು ಜನ ಸೇರಿಸಿ ಮೂರೇ ದಿನ ಕೆಲಸ ಮಾಡ್ತಾರೆ. ಸೊ ಹಂಗಾಗಿ ಈಗ ಒನ್ ಬೈ ಸಿಕ್ಸ್, ಈಗ ಒಂದು ದಿನದ ಕೆಲಸ ತೊಗೊಳೋಣ. One by six plus one by eight plus one by X is equal to one by three ಅಲ್ವಾ? ಸೆಕೆಂಡ್ ಕ್ವಶನ್ ತರ್ಡ್ ಕ್ವಶನ್ ಮಾಡಿದ್ವಲ್ಲ, ಸೇಮ್ ಇದೇ ಕಾನ್ಸೆಪ್ಟ್ ತಾನೆ. ಈಗ ಸಿದು ಒಂದು ದಿನದ ಕೆಲಸ ಗೊತ್ತಾಗ್ಬಿಡುತ್ತೆ. ಈಗ ಏಯ್ಟ್ ಸಿಕ್ಸ್ಗೆ ಎಲ್ ಸಿ ಎಮ್ ಎಷ್ಟಾಗುತ್ತೆ? ಟ್ವೆಂಟಿ ಫೋರ್ ಆಗುತ್ತಾ? Twenty four six four za eight three za seven by twenty four ಆಯ್ತಲ್ವಾ? Okay, seven by twenty four ಇದು ಆ ಕಡೆ ಹೋಗುತ್ತೆ. ಈ ಒನ್ ಬೈ ಎಕ್ಸ್ ಹಿಂಗೆ ಇರುತ್ತಲ್ವ, ಇದು ಒನ್ ಬೈ ತ್ರೀ ಆಗುತ್ತೆ. One by three minus seven by twenty four, L C M twenty ಫೋರೇ ಇರುತ್ತೆ. ಇದು ಎಷ್ಟಾಗುತ್ತೆ? ಟ್ವೆಂಟಿ ಫೋರ್ ಇರುತ್ತಲ್ವ ಎಲ್ ಸಿ ಎಮ್. ತ್ರೀ ಎಷ್ಟಾ? ತ್ರೀ ಏಯ್ಟ್ ಝ ಟ್ವೆಂಟಿ ಫೋರ್ ಅಲ್ವಾ? Three eight za twenty four. Okay, ಅಂದರೆ eight minus seven by twenty four. Okay, so ಈಗ ಸಿ ಎಷ್ಟು ದಿನ ಕೆಲಸ ಮಾಡ್ತಾನೆ? Eight minus seven by twenty four ಅಂದರೆ ಒನ್ ಬೈ ಟ್ವೆಂಟಿ ಫೋರ್. ಓಕೆನಾ? ಈಗ ಎ ಒನ್ ಬೈ ಸಿಕ್ಸ್ ಗೊತ್ತಾಯಿತು, ಬಿ ಒನ್ ಬೈ ಏಯ್ಟ್ ಗೊತ್ತಾಯಿತು, C one by twenty four ಅಂತ ಗೊತ್ತಾಯಿತು. ಓಕೆನಾ? ಈಗ A B undertook to do it for rupees three thousand two hundred with the help of C. Okay, ಈಗ ನೋಡಿ, ಎ ಬಿ ಸಿ ಮೂರು ಜನ ಸೇರಿಸಿ ಮೂರು ಸಾವಿರದ ಇನ್ನೂರು ರೂಪಾಯಿ ತೊಗೊಂಡಿದ್ದಾರೆ ಒಂದು ಕೆಲಸ ಮಾಡೋಕ್ಕೆ. ಈಗ ಅವ್ರಿಗೆ ಗೊತ್ತಾಗ್ತಿಲ್ಲ ಸಿಗೆ ಎಷ್ಟು ಕೊಡಬೇಕು ನಾವು ದುಡ್ಡು ಅಂತ. ಈಗ ಸೇಮ್ ಏನಿಲ್ಲ, ಈಗ ನಮಗೆ ಗೊತ್ತಾಗಿದೆ ಮೂರು ದಿನ ಕೆಲಸ ಮಾಡಿದ್ದಾರೆ ಅಂತ. ಮೂರು ದಿನಕ್ಕೆ ಸಿ ಎಷ್ಟು ಕೆಲಸ ಮಾಡಿದಾರಪ್ಪ? ಒನ್ ಬೈ ಟ್ವೆಂಟಿ ಫೋರ್ ಕೆಲಸ ಒಂದು ದಿನಕ್ಕೆ ಮಾಡಿದ್ದಾನೆ. ಹಂಗಾಗಿ ಮೂರು ದಿನಕ್ಕೆ ಒನ್ ಬೈ ಟ್ವೆಂಟಿ ಫೋರ್ ಆಯಿತು. Three into one by twenty four ಆಯಿತು. ಇದು ಎಷ್ಟು? ತ್ರೀ ತೌಸಂಡ್ ಟೂ ಹಂಡ್ರೆಡ್ ಅಲ್ವಾ? ಮಲ್ಟಿಪ್ಲೈ ಮಾಡಿ ಅಷ್ಟೇ.
ಎಷ್ಟಾಗುತ್ತೆ? Three one za three eight za eight one za eight four za ಎರಡು ಸೊನ್ನೆ. ಓಕೆ, ಫೋರ್ ಹಂಡ್ರೆಡ್ ಇದೆಯಾ? Four hundred answer. So ಇಷ್ಟೇ. ಓಕೆನಾ? ಸೊ ನಿಮಗೆ ಒಂದು ರಫ್ ಐಡಿಯಾ ಬಂದಿದೆ ಅನಿಸುತ್ತೆ ಈ ನಾಲ್ಕು ಕ್ವಶನ್ಸ್ ನೋಡಿಬಿಟ್ಟು, ಈಗ ಏನು ಯಾವ ಥರ ಕೇಳ್ಬೋದು ಅಂತ. ಸೊ ನೆನ್ಪಿಟ್ಕೊಳ್ಳಿ, speed is equal to distance by time. So ಇದೊಂದೇ ಫಾರ್ಮುಲಾ ನಿಮಗೆ ಬೇಕಾಗೋದು. ಕೆಲವುದ್ರಲ್ಲಿ ಏನು ಕೇಳ್ತಾರೆ, ಎ ಇಷ್ಟ ಐ ಐದು ದಿನ ಕೆಲಸ ಮಾಡ್ತಾನೆ, ಬಿ ಆರನೇ ದಿನ ಬರ್ತಾನೆ, ಆ- ಆ ಥರ ಕೇಳ್ತಾರೆ. ಅದಕ್ಕೆಲ್ಲ ಸೇಮ್ ಇದೇ concept, speed is equal to D by T ಕಾನ್ಸೆಪ್ಟೇ use ಆಗೋದು. ಸೊ ಇದನ್ನು ನೆನ್ಪಿಟ್ಕೊಳ್ಳಿ. ಅದಾದಮೇಲೆ ನಿಮಗೆ ಆ್ಯಪ್ಟಿಟ್ಯೂಡ್ ಕ್ವಶನ್ಸ್ ಸಾಲ್ವ್ ಮಾಡಬೇಕು ಅಂದರೆ ಇಂಡಿಯಾ ಬಿಕ್ಸ್ ಅಂತ ಒಂದು ವೆಬ್ಸೈಟ್ ಇದೆ. ಇಂಡಿಯಾ ಬಿಕ್ಸ್ ಇದು ತುಂಬ ಚೆನ್ನಾಗಿದೆ ವೆಬ್ಸೈಟ್. ಎಲ್ಲ ಭಾಳಷ್ಟು ಪ್ರಾಬ್ಲಮ್ಸ್ ಎಲ್ಲ ಇದೆ ಇದರಲ್ಲಿ. ಇದನ್ನು ಒಂದು ಸತಿ ನೋಡ್ಬೋದು. ಓಕೆನಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಟ್ರೈ ಮಾಡೋಕ್ಕೆ ಟ್ರೈ ಮಾಡ್ತೇನೆ. Okay, thank you guys. ಒಂದು ಇಲ್ಲಿ ತನಕ ನೋಡ್ತಿದ್ರೆ ಒಂದು ಲೈಕ್ ಮಾಡಿ. Okay, thank you, bye.